ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ನೀಡುವ ರಾಜ್ಯದ ಉತ್ತಮ ಡಿಸಿಸಿ ಬ್ಯಾಂಕ್ ಪ್ರಶಸ್ತಿಯನ್ನು ಈ ಬಾರಿ ಶಿವಮೊಗ್ಗ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಪಡೆದುಕೊಂಡಿದೆ. ಎ ದರ್ಜೆ ವರ್ಗೀಕರಣದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದು, ಇದು ಜಿಲ್ಲೆಯ ರೈತರು, ಸದಸ್ಯ ಸಹಕಾರ ಸಂಘಗಳು ಮತ್ತು ಗ್ರಾಹಕರಿಗೆ ಸಂದ ಗೌರವ ಎಂದು ಬ್ಯಾಂಕಿನ ಅಧ್ಯಕ್ಷ ಆರ್.ಎಂ. ಮಂಜುನಾಥಗೌಡ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ಅವರು, ಈ ತಿಂಗಳ ಸೆಪ್ಟೆಂಬರ್ 10ರಂದು ಬ್ಯಾಂಕಿನ 68ನೇ ವಾರ್ಷಿಕ ಮಹಾಸಭೆ ನಡೆಯುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಜಿಲ್ಲೆಯ 10 ಉತ್ತಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಮತ್ತು ಮಾರಾಟ ಸಹಕಾರ ಸಂಘಗಳಿಗೆ ಪ್ರೋತ್ಸಾಹಧನವಾಗಿ ತಲಾ 10,000 ರೂಪಾಯಿ ಮತ್ತು ಪ್ರಶಂಸಾ ಪತ್ರವನ್ನು ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು. ಈ ಪ್ರಶಸ್ತಿಯು ಬ್ಯಾಂಕಿನ ಕಾರ್ಯಕ್ಷಮತೆ ಮತ್ತು ಜಿಲ್ಲೆಯ ಸಹಕಾರಿ ಕ್ಷೇತ್ರದ ಬೆಳವಣಿಗೆಗೆ ದೊರೆತ ದೊಡ್ಡ ಮನ್ನಣೆ ಎಂದು ಅವರು ಸಂತಸ ವ್ಯಕ್ತಪಡಿಸಿದರು.
10ನೇ ತಾರೀಕು ಡಿಸಿಸಿ ಬ್ಯಾಂಕಿನ ವಾರ್ಷಿಕ ಮಹಾಸಭೆ ನಡೀತಾ ಇದೆ. ನಮ್ಮ ಬ್ಯಾಂಕಿನ ಮುಂಭಾಗದಲ್ಲಿ ಬಣಜಾರರ ಸಭಾಭವನದಲ್ಲಿ ಬೆಳಗ್ಗೆ 11 ಗಂಟೆಗೆ ಬ್ಯಾಂಕಿನ ವಾರ್ಷಿಕ ಮಹಾಸಭೆ ನಡೀತದೆ. ಅದಕ್ಕೆ ಪೂರ್ವಭಾವಿಯಾಗಿ ಕಳೆದ ವರ್ಷದ ಮಾಹಿತಿಯನ್ನು ನಿಮ್ಮ ಮುಂದೆ ಇಡಬೇಕು ಅನ್ನುವಂಥ ಉದ್ದೇಶದಿಂದ ನಿಮ್ಮನ್ನು ಬೆಳಗ್ಗೆ ಉಪಹಾರಕ್ಕೆ ಆಹ್ವಾನ ಮಾಡಿ ನಿಮ್ಮ ಜೊತೆ ಒಂದಷ್ಟು ಹೊತ್ತು ಚರ್ಚೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಿಮ್ಮನ್ನೆಲ್ಲ ಆಹ್ವಾನ ಮಾಡಿದ್ದು. ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳ್ತಾ, ವಂದನೆಗಳನ್ನು ಹೇಳ್ತಾ, ಈ ವರ್ಷ ಕಳೆದ ವರ್ಷ 36.75 ಕೋಟಿ, 36 ಕೋಟಿ 75 ಲಕ್ಷ ಲಾಭ. ಇದೊಂದು ಗರಿಷ್ಠ ಸಾಧನೆ. ಬ್ಯಾಂಕಿನ 73 ವರ್ಷಗಳ ಇತಿಹಾಸದಲ್ಲಿ ಇದೊಂದು ಬಹಳ ದೊಡ್ಡ ಸಾಧನೆ. ಜೊತೆಗೆ ಸತತ ಎರಡನೇ ಬಾರಿಗೆ ರಾಜ್ಯದ ಉತ್ತಮ ಡಿಸಿಸಿ ಬ್ಯಾಂಕ್ ಅಂತ ಹೇಳಿ ಅಪೆಕ್ಸ್ ಬ್ಯಾಂಕು ಆಯ್ಕೆ ಮಾಡಿ ಮತ್ತು ಅದಕ್ಕೆ ಸನ್ಮಾನ ಮಾಡಿರುವಂಥದ್ದು. ಕಳೆದ ತಿಂಗಳು ನಡೆದಂಥ ಅಪೆಕ್ಸ್ ಬ್ಯಾಂಕಿನ ವಾರ್ಷಿಕ ಮಹಾಸಭೆಯಲ್ಲಿ ಶಿವಮೊಗ್ಗ ಡಿಸಿಸಿ ಬ್ಯಾಂಕು ಎ ಕ್ಲಾಸಿಫಿಕೇಷನ್ ಉತ್ತಮ, ರಾಜ್ಯದ ಉತ್ತಮ ಡಿಸಿಸಿ ಬ್ಯಾಂಕು ಅಂತ ಹೇಳಿ ಆಯ್ಕೆ ಮಾಡಿ ಸನ್ಮಾನವನ್ನು ಇಡೀ ರಾಜ್ಯದಲ್ಲಿ ಮಾಡಿದೆ. ಅದು ನಾನು ಹೇಳಿದೆ, ಆವತ್ತು ಕೂಡ ಮಾಧ್ಯಮಕ್ಕೆ ಅಲ್ಲೇ ಹೇಳಿದ್ದೆ ನಾನು. ಅದು ನಮ್ಮ ಆಡಳಿತ ಮಂಡಳಿಗೆ, ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ನಮ್ಮೆಲ್ಲ ಸದಸ್ಯ ಸಂಸ್ಥೆಗಳಿಗೆ ರೈತರಿಗೆ ಸಂದಂಥ ಗೌರವ ಅಂತ ಹೇಳಿ. ಈ ವರ್ಷ ನಾವು ಸುಮಾರು 1200 ಕೋಟಿ ಇಲ್ಲಿವರೆಗೆ 1,08,000 ರೈತರಿಗೆ, ಇನ್ನೂ ಹಂಗಾಮು ಮುಗಿದಿಲ್ಲ, 1,08,000 ರೈತರಿಗೆ 1200 ಕೋಟಿ ಬೆಳೆ ಸಾಲವನ್ನು ನಾವು ನೀಡಿದ್ದೀವಿ. ಮಾರ್ಚ್ವರೆಗೆ 1,30,000 ರೈತರು, ಹಾಗೆ 1400 ಕೋಟಿ ಕಿಸಾನ್ ಕ್ರೆಡಿಟ್ ಸಾಲವನ್ನು ನೀಡುವ ಗುರಿಯನ್ನು ಇಟ್ಕೊಂಡಿದ್ದೀವಿ ನಾವು. ಬರುವ ಮಾರ್ಚ್ ಅಂತ್ಯಕ್ಕೆ 1400 ಕೋಟಿ ಬೆಳೆ ಸಾಲ 1,30,000 ರೈತರನ್ನ ಮುಟ್ಟಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ ನಾವು. ಹಾಗೆ ಮುಂದಿನ ವರ್ಷ ಕನಿಷ್ಠ 45 ಕೋಟಿ ಲಾಭ ಮಾಡಬೇಕು ಅನ್ನುವಂಥ ಉದ್ದೇಶ ಕೂಡ ನಮ್ಮದು ಇದೆ. ಹಾಗೆ ಇನ್ನು 2 ವರ್ಷದಲ್ಲಿ ನಮ್ಮದು ಡೈಮಂಡ್ ಜೂಬ್ಲಿ, ನಮ್ಮದು 75 ವರ್ಷ ನಾವು ಮುಟ್ತೀವಿ ನಾವು. ಅದಕ್ಕಾಗಿ 50 ಶಾಖೆಗಳನ್ನು ನಾವು ತೆರಿಬೇಕು ಅನ್ನುವಂಥ ಉದ್ದೇಶ. ಈ ವರ್ಷ ಈಗಾಗಲೇ 3 ಶಾಖೆಗಳನ್ನು ತೆರೆದು ಬಿಟ್ಟಿದ್ದೀವಿ. ಈಗಾಗಲೇ 3-4 ತಿಂಗಳಾಯಿತು, 4-5 ತಿಂಗಳ ಹಿಂದೆ. ಈಗ 5 ಶಾಖೆಗಳು ಈ ತಿಂಗಳ ಅಂತ್ಯದಲ್ಲಿ 5 ಶಾಖೆಗಳನ್ನು ತೆರೆಯುವಂಥದ್ದು ಕೆಲಸ ಆಗ್ತದೆ. ಒಂದು ಭದ್ರಾವತಿ ಬಾರಂದು ರೆಡಿಯಾಗಿದೆ. ನಮ್ಮ ನಾಡಿ ಜನರಲ್ ಬಾಡಿ ಮುಗಿದ ಕೂಡಲೇ ಅದರ ಉದ್ಘಾಟನೆ ಆಗುತ್ತೆ. ಬಾರಂದೂರು, ಸಾಗರ ತಾಲೂಕಿನ ತ್ಯಾಗರ್ತಿ, ಹೊಸನಗರದ ಚಿಕ್ಕಪೇಟೆ, ನಗರದ ಚಿಕ್ಕಪೇಟೆ, ಶಿವಮೊಗ್ಗ ತಾಲೂಕಿನ ಗಾಜನೂರು ಹಾಗೂ ತೀರ್ಥಹಳ್ಳಿಯ APMC ಯಲ್ಲಿ ಒಂದು ಶಾಖೆ. ಹೀಗೆ 5 ಶಾಖೆಗಳು. ಇನ್ನು ಉಳಿದ 14 ಶಾಖೆಗಳು ಇನ್ನು 2 ವರ್ಷದ ಅವಧಿಯಲ್ಲಿ ತೆಗೆದ್ರೆ ಇಡೀ ಜಿಲ್ಲೆಯ ಎಲ್ಲ ಕಡೆಗೂ ಕೂಡ ನಮ್ಮ ಎಲ್ಲ ಹೋಬಳಿಗಳಿಗೆ ಮತ್ತು ಮುಖ್ಯ ದೊಡ್ಡ ದೊಡ್ಡ ಗ್ರಾಮಗಳಿಗೆ ನಾವು ಮುಟ್ಟಿದಂತೆ ಆಗ್ತದೆ ಅನ್ನುವಂಥದ್ದು. ಅದರಿಂದ ಇದೊಂದು ವಿಶೇಷವಾದ ಯೋಜನೆ ನಮ್ಮದು. ಹಾಗೆ ಇನ್ನೊಂದು, ನಾವೀಗಾಗಲೇ RTGS ಮತ್ತು ನೆಫ್ಟ್ ಈಗಾಗಲೇ ನಮ್ಮಲ್ಲಿದೆ, ಭಾಳ ವರ್ಷಗಳಿಂದ ಜಾರಿಯಲ್ಲಿದೆ ನಮ್ಮದು. ಇನ್ನೊಂದು ತಿಂಗಳಲ್ಲಿ ಈಗ ಕೆಲಸ ಪ್ರಾರಂಭ ಆಗಿಬಿಟ್ಟಿದೆ ನಮ್ಮದು. IMPS ಮತ್ತು ಎಲ್ಲ ನೆಟ್ ಬ್ಯಾಂಕಿಂಗ್, ನಮ್ಮ ಫೋನ್ ಬ್ಯಾಂಕಿಂಗ್ ವ್ಯವಸ್ಥೆಗಳು ಮಾಡಬೇಕು ಅಂಥೇಳಿ IMPS ಹಾಗೂ UPI ಸೇವೆಗಳನ್ನು ನಮ್ಮ ಜನರಿಗೆ, ಕಾರಣ ಭಾಳ ಹಳ್ಳಿಗಳಲ್ಲಿ ನಮ್ಮ ಗ್ರಾಹಕರಿದ್ದಾರೆ. ಸುಮಾರು 2,70,000 ಗ್ರಾಹಕರು ನಮ್ಮ ಇಡೀ ಜಿಲ್ಲೆಯಾದ್ಯಂತ 7 ತಾಲೂಕಲ್ಲಿ ಭಾಳ ರಿಮೋಟ್ ಏರಿಯಾದಲ್ಲಿ ಹಳ್ಳಿಗಳಲ್ಲಿ ಇದ್ದಾರೆ. ವಿಶೇಷವಾಗಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗಾಗಿ ಅವರಿಗೆ ಫೋನ್ಪೇ ಮೂಲಕ ಅವರಿಗೆ ಬ್ಯಾಂಕಿಂಗ್ ಸೇವೆಯನ್ನು ಎಲ್ಲ ಹಳ್ಳಿಗಳಿಗೂ ಮುಟ್ಟಿಸೋದಕ್ಕಾಗಲ್ಲ. ಆ ಕಾರಣಕ್ಕಾಗಿ ಫೋನ್ಪೇ ಮೂಲಕ IMPS ಮತ್ತು UPI ಸೇವೆಗಳನ್ನು ಅವರಿಗೆ ಒದಗಿಸುವ ಮೂಲಕ ನೇರವಾಗಿ ಹಳ್ಳಿಯಲ್ಲಿ ಅವ್ರ ಮನೆಯಲ್ಲೇ ಕೂತ್ಕೊಂಡು ವ್ಯವಹಾರ ಮಾಡೋದಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಹೊಸ ಯೋಜನೆಯನ್ನು ಇನ್ನೊಂದು ತಿಂಗಳಲ್ಲಿ ಜಾರಿಗೆ ಕೊಡ್ತಾ ಇದ್ದೀವಲ್ಲ. ಪ್ರಾರಂಭ ಆಗಿದೆ ಈಗೆಲ್ಲ ವ್ಯವಸ್ಥೆಗಳು. ಅದು ಆನ್ಲೈನಲ್ಲಿ 2 ತಿಂಗಳು ಬೇಕು. ಈಗಾಗಲೇ ಅದರ ಟೆಸ್ಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಇನ್ನೊಂದು ತಿಂಗಳಲ್ಲಿ ಅದು ಕಾರ್ಯರೂಪಕ್ಕೆ ಬರ್ತದೆ, ಜಾರಿಗೆ ಕೊಡ್ತೀವಿ ನಾವು. ಅದರಿಂದ.